ಇಂದು ನಡೆದ ಕೂಡ್ಲಿಗಿ ಪಟ್ಟಣದ ಕಾಂಗ್ರೆಸ್ ಬೃಹತ್ ಸಮಾವೇಶದಲ್ಲಿ ಈ ತುಕಾರಾಂ ಅವರು ಮಾತಾಡಿದ್ರು.
ಅನುಕೂಲ ಇದೆ ಕೇಂದ್ರ ಸರ್ಕಾರದಿಂದ ತರ್ತಕ್ಕಂಥದ್ನ ಅಂತ ಲೆಕ್ಕ ಕೇಳ್ಬಿಡಿ.
ಬನ್ನಿ, ಈ ಕಾರ್ಯಕ್ರಮ ನೋಡ್ಕೊಂಬರೋಣ.
ಇವತ್ತು ಒಂದು ಫುಟೇಜ್ ಕೂಡ ಇಲ್ಲ. ಮತ್ತೆ ಬಿಜೆಪಿ ಅದೇ ಅಭ್ಯರ್ಥಿಯಾಗಿ ಬಂದಿದ್ದಾರೆ. ಅವರು ಶ್ರೀನಿವಾಸ ಅವ್ರು ಹೇಳ್ದಂಗೆ ಸುಳ್ಳುಗಳು ಹೇಳಿ ನಿಮ್ ಭಾವನೆಗಳ ಮೇಲೆ ಆಟ ಆಡ್ಕೊಂಡು ಮಾಡ್ಕೊಂಡು ಮೋಸ ಮಾಡ್ಕೊಂಡು ಅವ್ರ ಉದ್ದೇಶಕ್ಕೆ ಹೋಗ್ತಾರೆ. ಈಗ ನೋಡಿ, ಅದೇ ಅಭ್ಯರ್ಥಿ ಆಗಿದ್ದ ಶ್ರೀರಾಮುಲು ಅವ್ರ ಬಗ್ಗೆ ಗೌರವ ಇದೆ ನನಗೆ. ಎಷ್ಟು ಸಲ ಸಚಿವರಾಗಿದ್ರು. ಏನ್ ಶ್ರೀನಿವಾಸ, ನೀ ಡಿಪೋಕ್ಕೆ ಎన్ని ಬಸ್ಸಲ್ಲಿ ಸರ್, ಎಷ್ಟು ಬಸ್ಸು ಕೊಟ್ಟಾರೆ ಹೇಳಪ್ಪ? ಕರೆಕ್ಟ್ ಅಂದ್ರೆ ಎಷ್ಟು ಲೋನ್ಗಳು ಕೊಟ್ಟಾರೆ ಅದ್ರೊಳಗೆ ನಾನು ಹೇಳಕ್ ಹೋಗೋದಿಲ್ಲ. ಅದೆಷ್ಟು ತಗೊಂಡಾರೋ ಏನು ಕೊಡಕ್ಕಾಗಲ್ಲ. ಸೋಷಿಯಲ್ ಎಸ್ ಟಿ ಸಚಿವರಾಗಿದ್ದಾಗ ಏನಿಲ್ಲ ನಗದ್ರಲ್ಲಪ್ಪ, ಯಾಕೆ ಅದ ಎಲ್ಲ ಒಳ ಹೊಡ್ಕೊಂಡ್ಬಿಟ್ಟಾರೆ ಹಿಂಗೆ. ಅಲ್ಲ, ಯಾಕಂದ್ರೆ ಇದು ಈ ಉಸಿರು ಶಾಶ್ವತವಲ್ಲಿ, ಅಧಿಕಾರ ಶಾಶ್ವತವಲ್ರಿ. ಜನಗಳಿಗೆ ಏನ್ ಮಾಡಿರ್ಲಕ್ಕೆಲ್ಲ ಬಳ್ಳಾರಿ ಉಸ್ತುವಾರಿ ಸಚಿವರಾಗಿ ಅಖಂಡ ಇತ್ತು ಅವಾಗ. ಎಷ್ಟು ಮಟ್ಟಿಗೆ ಇವತ್ತಿನ ದಿನ ಬಿಜೆಪಿ ಸರ್ಕಾರ ಇದ್ದಾಗ ಇಲ್ಲಿ ಅನುದಾನ ನಮ್ಮೆಲ್ಲ ಹಿಂದುಳಿದ ತಾಲೂಕುಗಳು ಎಷ್ಟು ಬಸ್ಗಳು ಕೊಟ್ಟಿದ್ದಾರೆ, ಎಷ್ಟು ಅದೇ ಆರೋಗ್ಯ ಸಚಿವರು ಎಷ್ಟು ಪಿ ಎಚ್ಗಳು ಕೊಟ್ಟಿದ್ದಾರೆ, ಎಷ್ಟು ಸ್ಪೆಷಲ್ ಅನುದಾನ ಕೊಟ್ಟಿದ್ದಾರೆ, ಎಷ್ಟು ಮೊರಾರ್ಜಿ ದೇಸಾಯಿ ಸ್ಕೂಲ್ ಕೊಟ್ಟರು ಅಂತ ಹೇಳ್ಬೇಕಲ್ಲ. ಇಲ್ಲೆಲ್ಲ ಲೆಕ್ಕಗಳು ಸಚಿವರಿದ್ದಾಗಲೂ ಮಾಡ್ಲಿಲ್ಲ, ಆದ್ರೆ ಹೆಲ್ತ್ ಮಿನಿಸ್ಟರ್ ಟ್ರಾನ್ಸ್ಪೋರ್ಟ್ ಮಿನಿಸ್ಟರ್ ಇದ್ದಾಗಲೂ ಮಾಡ್ಲಿಲ್ಲ, ಹೆಲ್ತ್ ಮಿನಿಸ್ಟರ್ ಇದ್ದಾಗಲೂ ಮಾಡಿಲ್ಲ, ಜೊತೆಗೆ ಎಂ ಪಿ ಆದಾಗೂ ಮಾಡಿಲ್ಲ. ಇದನ್ನ ಬಿಟ್ಕೊಂಡು ಮೊಳಕಾಲ್ಮೂರಿಗೆ ಹೋಗಿದ್ರು. ಪಾಪ ಜಯಲಕ್ಷ್ಮಮ್ಮ ಬಂದು ಇವತ್ತು ಇದೆಲ್ಲ ಪ್ರಚಾರ ಮಾಡಕತ್ತೇಳಿ ಎಲ್ಲ ಏನೇನ್ ಕತಿಲ್ಲ ಅದಂತೆ. ಈ ತರ ಅಧಿಕಾರಕ್ಕೋಸ್ಕರ ಇದಕ್ಕೋಸ್ಕರ ಯಾವತ್ತೂ ಕೂಡ ಆಗಿಲ್ಲ. ಇವತ್ತು ನೋಡಿ, ಅದೇ ನಮ್ಮ ಸಂತೋಷ ಅಣ್ಣರು ಇವತ್ತೆಲ್ಲರೂ ಕೂಡ ನಾವು ಭೀಮಾ ನಾಯಕರು, ಶ್ರೀನಿವಾಸ ನಾವೆಲ್ಲ ಒಂದು ಫ್ಯಾಮಿಲಿ ಮೆಂಬರ್ಸ್ ಆಗಿ ಇವತ್ತು ಸಂವಿಧಾನ ಪ್ರಜಾಪ್ರಭುತ್ವ ಗೌರವ ಕೊಟ್ಕೊಂಡು ನಾವು ಒಂದು ಪ್ರಜಾತಂತ್ರ ವ್ಯವಸ್ಥೆನಲ್ಲಿ ಇವತ್ತು ಜನರಿಗೆ ಉಸುರಾಗಿ ಜನರ ಬೆಂಬಲವಾಗಿ ಇವತ್ತು ಸಂವಿಧಾನ ಕರ್ತಕ್ಕಂಥದ್ದು, ಅಭಿವೃದ್ಧಿ ಕರ್ತಕ್ಕಂಥ ಕೆಲಸ ಮಾಡೋದಕ್ಕೆ ಇವತ್ತಿನ ದಿನ ಇಟ್ಕೊಂಡು ನಾವೆಲ್ಲ ಮಾಡ್ತಾ ಇದ್ವಿ. ದಾದರ್ ಕೂಡ ಒಂದ್ಸರಿ ಸೋತ್ರು, ಆದ್ರೆ ಅವ್ರ ಪ್ರೀತಿ ಗೆದ್ದು ಮತ್ತೆ ಅವರ ಒಂದು ಋಣ ತೀರ್ಸಂತ ಕೆಲಸ ಕಲಗಟ್ಟಿನಲ್ಲಿ ನಾವು ಕೂಡ ಜಿಲ್ಲಾ ಪಂಚಾಯತಿ ಸೋತಾಗಿದ್ದೀವಿ. ಆದ್ರೆ ಸೋಲು ಗೆಲುವಿನ ನಡುವೆ ಜನರ ಜೊತೆ ಇರ್ತೀವಲ್ಲ, ಅದು ನಿಜವಾದಂತ ಒಂದು ನಾಯಕತ್ವ ಗುಣ ಅಂತ ವೇದಿಕೆಯಲ್ಲಿ ಹೇಳಲಿಕ್ಕೆ ಅಂತ. ಅವ್ರು ನೋಡ್ರಿ, ಒಂದ್ಸರಿ ಎರಡ್ ಸಾವಿರದ ಎಂಟರಾಗೆ ಫಸ್ಟ್ ಎರಡ್ ಸಾವಿರದ ನಾಲ್ಕರಾಗೆ ಪ್ರವಾಸೋದ್ಯಮ ಸಚಿವರಾಗಿದ್ರು. ಆ ನಾಲ್ಕರಿಂದ ಅವಾಗ ದಾದರ್ ಕೂಡ ಅವಾಗ ಶಾಸಕರಿದ್ದಿದ್ರು. ಅವಾಗೆಲ್ಲ ನೋಡ್ರಿ ನಮ್ಮ ಸಂಡೂರಿನಲ್ಲಿ ಎಷ್ಟು ಕೆಲಸ ಅದು. ಅವತ್ತು ಮೂರುವರೆ ನಾಲ್ಕು ವರ್ಷದ ಗೌರ್ಮೆಂಟ್ ಅವತ್ತು ಕೂಡ ಕಣ್ಣಿಗೆ ಕಾಣಂತದೇನಿಲ್ಲ. ಕರೆಕ್ಟ್ ಏನಪ್ಪ? ಇವತ್ತು ಅಭ್ಯರ್ಥಿ ಆಗಿದ್ದಲ್ಲ ಬಿಜೆಪಿನ ಶ್ರೀರಾಮುಲು. ಅದೇ ಎರಡ್ ಸಾವಿರದ ಎಂಟರಲ್ಲಿ ಆದ್ರು ಅವರು, ಇವರು ಕೂಡ ಪ್ರವಾಸೋದ್ಯಮ ಸಚಿವರಾಗಿದ್ರು. ಜನಾರ್ದನ್ ರೆಡ್ಡಿ ಸಾಹೇಬರು ಕೂಡ ಅವತ್ತು ಆಗಿರ್ತಕ್ಕಂಥದ್ದು. ಕರುಣಾಕರ್ ರೆಡ್ಡಿ ಅವರು ಕಂದಾಯ ಸಚಿವರಾಗಿದ್ರು. ನಂದಿನಿ ನಿಗಮ ಮಂಡಳಿ ಸೋಮಶೇಖರ್ ರೆಡ್ಡಿ ಅವರು, ಇವರು ಕೂಡ ಹೆಲ್ತ್ ಮಿನಿಸ್ಟರ್ ಇನ್ಚಾರ್ಜ್ ಗದಗ ಇದ್ರು. ಎಲ್ಲೆಲ್ಲಿದ್ದಾರೆ ಏನಾದ್ರೂ ಒಂದು ಕೆಲಸ ಮಾಡ್ಕೊಟ್ಟಿರ್ತಕ್ಕ. ಅದೇ ಆದ್ಮೇಲೆ ಅದೇನೋ ಸ್ವಲ್ಪ ಎಲ್ಲ ಇಲ್ಲಿಗಲ್ ಮೈನ್ಸ್ ಬಂತು, ಹೋದ್ರು. ಸ್ವಾಭಿಮಾನಕ್ಕಂತ ರಾಜೀನಾಮೆ ಕೊಟ್ರು. ರಾಜೀನಾಮೆ ಕೊಟ್ಟ ಮೇಲೆ ಮತ್ತೆ ಏನೋ ಭಾವನೆಗಳ ಮೇಲೆ ಹೋದ್ರು. ಸ್ವಾಭಿಮಾನಕ್ಕೆ ನಿಂತ್ಕೊಂಡಿದೀನಿ, ಓಟ್ ಹಾಕಿ ಓಟ್ ಹಾಕಿ ಅಂತೇಳಿ. ಪಾಪ ಬಳ್ಳಾರಿ ಓಟ್ ಹಾಕಿದ್ರು. ಓಟ್ ಹಾಕಿದ್ಮೇಲೆ ಮತ್ತೆ ಬಿ ಎಸ್ ಆರ್ ಪಕ್ಷ ಕಟ್ಟಿದ್ರು. ಬಿ ಎಸ್ ಆರ್ ಪಕ್ಷ ಕಟ್ಟಿ ಅದು ನಿಂತ್ಕೊಂಡು ಅವು ಕೂಡ ವರ್ಕೌಟ್ ಆಗ್ಲಿಲ್ಲ ಏನೇನೇನು ಅಂತೇಳಿ. ಮತ್ತೆ ಬಂದು ಬಿಜೆಪಿ ಮರ್ಜ್ ಮಾಡಿದ್ರು. ಮತ್ತೆ ಬಿಜೆಪಿ ಮರ್ಜ್ ಮಾಡಿ ಬಿಜೆಪಿಯಿಂದ ಸಂಸದರಾದ್ರು. ಮತ್ತೆ ಅದು ಬಿಟ್ಕೊಟ್ರು. ಮತ್ತೆ ಅದು ಕೂಡ ಸಂಸದರಾಗಿ ಏನ್ ಕೆಲಸ ಮಾಡಲಿಲ್ಲ. ಅದ್ಯಾವುದೋ ತಮ್ಮದಲ್ಲಿ ಅಂತದಲ್ಲ, ಅದಕ್ಕೆ ದರ ಆಮೇಲೆ ಅನುದಾನ ಎಲ್ಲಿಂದ ಅದು ತಗೊಂಡಿರೋದು, ಅಲ್ಲಿ ಕೂಡ ಮೋಸ ಮಾಡಿದ್ದಾರೆ. ತಮ್ಮರಲ್ಲಿ ಭೀಮನಾಯ್ಕ ಆ ಇದು ಆದರ್ಶ ಗ್ರಾಮ ಇತ್ತಲ್ಲ, ಎಂ ಪಿ ಗ್ರಾಂಟ್, ಜನಕ್ಕೆ ಮಿಸ್ಲೀಡ್ ಮಾಡಿರ್ತಕ್ಕಂಥದ್ದು ನೋಡ್ರಿ. ಆಕ್ಚುಲಿ ಪ್ರಧಾನ ಮಂತ್ರಿ ಅನುದಾನ ಕೊಡ್ಬೇಕಲ್ಲನ್ರಿ. ನನ್ನಲ್ಲಿ ಎನ್ ಎಂ ಡಿ ಸಿ ಅಂತ ಕಂಪನಿ ಇದೆ. ಆ N M D C C S R ನಾಗೆ ನಾಲ್ಕು ಕೋಟಿ ರೂಪಾಯಿ ತಗೊಂಡು ಅಲ್ಲಿಗೆ ಹಾಕಿದ್ದಾರೆ. ಅಂದ್ರೆ ಲೆಕ್ಕ ಹಾಕಿ ಎಷ್ಟರ ಮಟ್ಟಿಗೆ ಇವ್ರಿಗೆ ಕಳಕಳಿ ಇದೆ ಅಂತ, ಎಷ್ಟರ ಮಟ್ಟಿಗೆ ಇವರಿಗೆ ಒಂದು ಅನ್ನ- ಅಂದ್ರೆ ಕೇಂದ್ರ ಸರ್ಕಾರದ ಅನುದಾನ ತರ ಬದಲು ಆ ಕಂಪನಿ ಅನುದಾನ ಅಲ್ಲಿಗೆ ಹಾಕಿದ್ದಾರೆ. ಅದು ಕೂಡ ಅರ್ಧಕ್ಕರ್ಧ ನಿಂತೋಗೈತೆ. ಈ ತರ ಜನರಿಗೆ ಮಾಡ್ಕೊಂಡು ಇದು ಬಿಟ್ರ ಅದಾಯ್ತು. ಅಲ್ಲಿ ಮೊಳಕಾಲ್ಮೂರಿಗೆ ಹೋದ್ರು, ಅಲ್ಲಿ ಕೂಡ ಆಗ್ಲಿಲ್ಲ ಅಂತೇಳಿ ಮತ್ತೆ ಈಗ ಬಳ್ಳಾರಿ ರೂರಲ್ಲಿ ಬಂದು ಮತ್ತೆ ನಿಂತ್ಕೊಂಡು ಈಗ ಎಂ ಪಿ ಬಂದಿದ್ದಾರೆ. ಈ ತರ ತಾವನ್ನೆಲ್ಲ ಗಮನಿಸಬೇಕು. ಇವತ್ತು ನೋಡಿ, ನಮ್ಮ ಸಂಡೂರಿನಲ್ಲಿ ಇವತ್ತಾದರೂ ನಾವೆಲ್ಲ ಭೀಮನಾಯಕರು, ನಾವು ಎಲ್ಲರೂ ಒಂದು ಫ್ಯಾಮಿಲಿ ತರ ಇವತ್ತೆಲ್ಲ ಇದೀವಿ. ಎಂಟರಿಂದ ನಾಲ್ಕು ಬಾರಿ ಶಾಸಕರಾಗಿ ಅಲ್ಲೇ ಜನಸೇವೆ ಮಾಡಿ ಅವ್ರ ಜೊತೆ ಇದ್ದು ಒಬ್ಬ ಮಕ್ಕಳಾಗಿ ಇವತ್ತಿನ ದಿನ ಒಬ್ಬ ತಮ್ಮನಾಗಿ ಕೆಲಸ ಮಾಡಿರ್ತಕ್ಕ ಕೆಲಸ ಮಾಡಿರೋದಕ್ಕೆ ಇವತ್ತು ಲೋಕಸಭೆ ಅಭ್ಯರ್ಥಿಯಾಗಿ ನನಗೆ ಟಿಕೆಟ್ ಕೊಟ್ಟಿರ್ತಕ್ಕಂಥ ಉದ್ದೇಶ ಇಷ್ಟೇ. ನಾವೆಲ್ಲರೂ ಕೂಡ ಇವತ್ತು ಸಾಮಾಜಿಕ ಒಂದು ಕಳಕಳಿ ವ್ಯವಸ್ಥೆಯಲ್ಲಿ ನಾವೆಲ್ಲ ಇದ್ದೀವಿ. ಮಾನ್ಯ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು, ರಾಹುಲ್ ಗಾಂಧಿ ಸಾಹೇಬ್ರು ಎಲ್ಲರೂ ಕೂಡ ತುಕಾರಾಮ್ ನೀವು ಎಸ್ ಟಿ ಸಮಾಜದಲ್ಲಿ ನೀವು ಡೆಲ್ಲಿಗೆ ಬರಬೇಕು, ಇವತ್ತು ರಾಜ್ಯಕ್ಕೆ ಆಗ್ತಾ ಇರ್ತಕ್ಕಂಥ ಅನ್ಯಾಯಗಳನ್ನ ಸ್ವಲ್ಪ ಧ್ವನಿ ಎತ್ತಬೇಕು ಅಂತಂತ ಹೇಳಿ ಇವತ್ತೆಲ್ಲ ನೋಡ್ರಿ, ಇವತ್ತಿನ ಬ- ಬರಗಾಲಕ್ಕೆ ಕೂಡ ದುಡ್ಡು ಕೊಡ್ಲಿಲ್ಲ, ಜಿ ಎಸ್ ಟಿ ರೊಕ್ಕ ಕೊಡ್ಲಿಲ್ಲ, ಸಾಲ ಸುಮಾರಾಗಿ ಐವತ್ನಾಲ್ಕು ಸಾವಿರ ಕೋಟಿ ದಾದರೆಲ್ಲ ಮಾತಾಡ್ತಾರೆ, ನೂರ ಎಂಬತ್ತೇಳು ಸಾವಿರ ಕೋಟಿ ಆಗೈತೆ, ನೂರ ಇಪ್ಪತ್ಮೂರು ಸಾವಿರ ಲಕ್ಷ ಕೋಟಿಗೆ ಇವತ್ತು ಲೆಕ್ಕನೇ ಇಲ್ಲ. ಇವತ್ತಿನ ನೂರ ಇಪ್ಪತ್ಮೂರು ಲಕ್ಷ ಕೋಟಿಗೆ ಲೆಕ್ಕನೇ ಇಲ್ಲ. ಈ ತರ ಎಲ್ಲ ತಾರತಮ್ಯಗಳಿರೋದಂತೇಳಿ ನಾವು ಉದ್ದೇಶ ಇಷ್ಟೇ. ಇವತ್ತೆಲ್ಲರೂ ಸೇರಿ ಇವತ್ತು ನಾಗೇಂದ್ರ ಅವರು, ಜಿಲ್ಲೆ ಎಲ್ಲ ಶಾಸಕರು ಎಲ್ಲರೂ ಸೇರಿ ಇವತ್ತು ಎಂ ಪಿ ನಿಲ್ಲಿಸಿದ್ದಾರೆ. ಮುಂದಿನ ದಿನಗಳಲ್ಲಿ ಬಳ್ಳಾರಿ ಜಿಲ್ಲೆಗೆ ಕೇಂದ್ರ ಸರ್ಕಾರದಿಂದ ನಿಮ್ಮೆಲ್ಲರ, ನಾನು ಮನುಷ್ಯನಷ್ಟೇ, ನಿಮ್ಮ ಧ್ವನಿಯನ್ನು ನಾನು ಪಾರ್ಲಿಮೆಂಟ್ ಅಲ್ಲಿ ಒಂದು ಎತ್ತಕ್ಕಂತ ಕೆಲಸ ನಾನು ಪ್ರಾಮಾಣಿಕವಾಗಿ ನಾನು ಮಾಡ್ತೇನೆ. ರಾಜ್ಯದ ಸಲುವಾಗಿ, ಜಿಲ್ಲೆಯ ಸಲುವಾಗಿ, ಇವತ್ತು ಸರ್ವಾಂಗೀಣ ಅಭಿವೃದ್ಧಿಯ ಸಲುವಾಗಿ ಮುಂದಿನ ದಿನಗಳಲ್ಲಿ ಪ್ರಾಮಾಣಿಕವಾಗಿ ನಾನು ಧ್ವನಿ ಎತ್ತೇನೆ. ನಿಮಗೆ ಸಿಗ್ತಕ್ಕಂತ ಒಂದು ನ್ಯಾಯವನ್ನು ತಂದು ಅಲ್ಲಿಂದ ಧ್ವನಿ ಎತ್ತಿ ನಿಮ್ಮ ಪಾದಕ್ಕೆ ಇಟ್ಕೊಂಡು ನಾನು ಸೇವೆ ಮಾಡ್ತೇನೆ ಅಂತ ವೇದಿಕೆಯಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೇನೆ. ನಾವೆಲ್ಲರೂ ಸೇರಿ ಒಳ್ಳೆಯ ಹೈದರಾಬಾದ್ ಕರ್ನಾಟಕದ ಏಳು ಜಿಲ್ಲೆಗಳಲ್ಲಿ, ಆರು ಜಿಲ್ಲೆಗಳಲ್ಲಿ ಬಳ್ಳಾರಿ ಜಿಲ್ಲೆಯನ್ನ ನಂಬರ್ ಒನ್ ಸ್ಥಾನಕ್ಕೆ ತಾಣ್ಲಿಕ್ಕೆ ನಾವೆಲ್ಲರೂ ಕೂಡ ಪ್ರಾಮಾಣಿಕ ಪ್ರಯತ್ನ ಮಾಡ್ತೀವಿ ಅಂತ ಹೇಳ್ತಾ, ತಾವೆಲ್ಲರೂ ಕೂಡ ಏಳನೇ ತಾರೀಕು ಕಾಂಗ್ರೆಸ್ ಗುರುತಾದಂತ ಹಸ್ತದ ಗುರುತಿಗೆ ತಾವು ಆಶೀರ್ವಾದ ಮಾಡಿ ಪ್ರಚಂಡ ಬಂದ ಬಹುಮತದಿಂದ ಗೆಲ್ಸಿನಪ್ಪ ಅಂದ್ರೆ ನಾವು ಒಂದೇ ತಾಯಿ ಮಕ್ಕಳಾಗಿ ದಾದರು ನಾವೆಲ್ಲ ನಿಮ್ಮ ಸೇವೆ ಮಾಡ್ತೀವಿ ಅಂತ ನಿಮ್ಮ ಆಶೀರ್ವಾದ ಕೇಳ್ತಾ ನನ್ನ ಮಾತು ಮುಗಿಸೋ. ಧನ್ಯವಾದಗಳು.